Dynamic Karnataka YouTube channel ಈ ಕ್ಷಣದ ಸುದ್ದಿಗೆ ಸ್ವಾಗತ. ಇಸ್ರೇಲ್ನಿಂದ ಮತ್ತೆ ಕದನ ವಿರಾಮ ಉಲ್ಲಂಘನೆ, ಮತ್ತೆ ದಾಳಿ, ಹಲವಾರು ಸಾವು, ಹಮಾಸ್ನಿಂದ ಆರೋಪ. ಇಸ್ರೇಲ್ ಕದನ ವಿರಾಮವನ್ನು ಉಲ್ಲಂಘಿಸಿದೆ ಎಂದು ಹಮಾಸ್ ಆರೋಪಿಸಿದೆ. ಗಾಜಾದಲ್ಲಿ ಬಂಧಿಸಲ್ಪಟ್ಟಿದ್ದ ಇಪ್ಪತ್ತೆಂಟು ಇಸ್ರೇಲಿಗರನ್ನು ಹನ್ನೆರಡು ಜನರ ಅವಶೇಷಗಳನ್ನು ಇಸ್ರೇಲಿಗೆ ಹಿಂದು ಹಿಂದಿರುಗಿಸಲಾಗಿದೆ. ಆದರೆ ಎಲ್ಲ ಶವಗಳನ್ನು ಮರುಪಡೆಯುವಲ್ಲಿ ಸವಾಲುಗಳನ್ನು ಎದುರಿಸುತ್ತಿದೆ ಎಂದು ಹಮಾಸ್ ಹೇಳಿಕೊಂಡಿದೆ. ಇಸ್ರೇಲ್ ಕದನ ವಿರಾಮ ಉಲ್ಲಂಘನೆಯನ್ನು ಪ್ಯಾಲೆಸ್ಟೈನ್ ಆರೋಪಿಸುತ್ತಿದ್ದಂತೆ ಹಮಾಸ್ ಗಾಜಾದಿಂದ ಇಬ್ಬರು ಇಸ್ರೇಲಿ ಬಂಧಿತರ ಅವಶೇಷಗಳನ್ನು ಹಸ್ತಾಂತರಿಸಿದೆ ಎಂದು ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಅವರ ಕಚೇರಿ ಪ್ರಕಟಣೆ ತಿಳಿಸಿದೆ. ಇಸ್ರೇಲ್ ರೆಡ್ ಕ್ರಾಸ್ ಮೂಲಕ ಇಬ್ಬರು ಒತ್ತೆಯಾಳುಗಳ ಶವಗಳನ್ನು ಸ್ವೀಕರಿಸಿದೆ ಎಂದು ನೆತನ್ಯಾಹು ಅವರ ಕಚೇರಿ ಭಾನುವಾರ ಮುಂಜಾನೆ ಎಕ್ಸ್ ಸಾಮಾಜಿಕ ಮಾಧ್ಯಮ ವೇದಿಕೆಯ ಪೋಸ್ಟ್ನಲ್ಲಿ ತಿಳಿಸಿದೆ. ಇಸ್ರೇಲ್ ಬಂಧಿತರ ಅವಶೇಷಗಳನ್ನು ಹಿಂದಿರುಗಿಸಿದ ನಂತರ ಅವರ ಕುಟುಂಬಗಳಿಗೆ ಮಾಹಿತಿ ನೀಡಲಾಗಿದೆ ಮತ್ತು ಎರಡು ಶವಗಳನ್ನು ಗುರುತಿಸುವಿಕೆಗಾಗಿ ಇಸ್ರೇಲಿನ ರಾಷ್ಟ್ರೀಯ ವಿಧಿವಿಜ್ಞಾನ ವೈದ್ಯಕೀಯ ಕೇಂದ್ರಕ್ಕೆ ವರ್ಗಾಯಿಸಲಾಗಿದೆ ಎಂದು ಪ್ರಧಾನ ಮಂತ್ರಿಗಳ ಕಚೇರಿ ತಿಳಿಸಿದೆ. ನಮ್ಮ ಒತ್ತೆಯಾಳುಗಳನ್ನು ಹಿಂದಿರುಗಿಸುವ ಪ್ರಯತ್ನ ನಡೆದಿದೆ ಮತ್ತು ಕೊನೆಯ ಒತ್ತೆಯಾಳು ಹಿಂದಿರುಗುವವರೆಗೂ ನಿಲ್ಲುವುದಿಲ್ಲ ಎಂದು ಪ್ರಧಾನಿ ಕಚೇರಿ ತಿಳಿಸಿದೆ. ಇಸ್ರೇಲಿ ಸೇನೆಯ ನಂತರ ಒಂದು ಮೃತದೇಹ ರೋನೆನ್ ಟೋಮಿ ಎಂಗಲ್ ಅವರದು ಎಂದು ದೃಢಪಡಿಸಿದ್ದು ಗೊತ್ತಾಗಿದೆ. ಅಕ್ಟೋಬರ್ ಏಳು ಎರಡು ಸಾವಿರದ ಇಪ್ಪತ್ತ್ಮೂರರಂದು ದಕ್ಷಿಣ ಇಸ್ರೇಲ್ ಮೇಲೆ ಹಮಾಸ್ ನಡೆಸಿದ ದಾಳಿಯ ಸಮಯದಲ್ಲಿ ಐವತ್ನಾಲ್ಕು ವರ್ಷದ ಅವರು ಕೊಲ್ಲಲ್ಪಟ್ಟರು ಮತ್ತು ಅವರ ಮೃತದೇಹವನ್ನು ಗಾಜಾಗೆ ಕೊಂಡೊಯ್ಯಲಾಯಿತು. ಎರಡನೇ ಸೆಟ್ ಅವಶೇಷಗಳ ಗುರುತಿನ ಪರೀಕ್ಷೆಗಳು ಮುಂದುವರೆದಿದೆ ಎಂದು ಸೇನೆ ತಿಳಿಸಿದೆ. ಶನಿವಾರ ತಡರಾತ್ರಿ ಹಸ್ತಾಂತರದೊಂದಿಗೆ ಹಮಾಸ್ ಅವಶೇಷಗಳನ್ನು ಹಿಂದಿರುಗಿಸಿದೆ. ಇದು ಎರಡು ವರ್ಷಗಳ ಯುದ್ಧವನ್ನು ಕೊನೆಗೊಳಿಸಲು ಇಸ್ರೇಲ್ ಮಾಡಿಕೊಂಡ ವಾರದ ಕದನ ವಿರಾಮ ಬೇಡಿಕೆಯಾಗಿದೆ. ಒಪ್ಪಂದದ ಪ್ರಕಾರ ಎಪ್ಪತ್ತೆರಡು ಗಂಟೆಗಳ ಒಳಗೆ ಎಲ್ಲ ಇಸ್ರೇಲಿ ಸೆರೆಯಾಳುಗಳನ್ನು, ಜೀವಂತ ಮತ್ತು ಸತ್ತವರನ್ನು ಹಿಂದಿರುಗಿಸಬೇಕಿತ್ತು. ಪ್ರತಿಯಾಗಿ ಇಸ್ರೇಲ್ ಮುನ್ನೂರ ಅರವತ್ತು ಮೃತ ಪ್ಯಾಲೆಸ್ತೀನಿಯರ ಶವಗಳನ್ನು ಮತ್ತು ಸುಮಾರು ಎರಡು ಸಾವಿರ ಕೈದಿಗಳನ್ನು ಬಿಡುಗಡೆ ಮಾಡಬೇಕಾಗಿತ್ತು. ಆದರೆ ಈಗ ಇಸ್ರೇಲ್ ಒಂದು ವಾರಗಳ ಕಾಲ ಮಾಡಿಕೊಂಡಿದ್ದ ಒಪ್ಪಂದವನ್ನು ಉಲ್ಲಂಘಿಸಿದೆ ಎಂದು ಹಮಾಸ್ ಆರೋಪಿಸಿದೆ. ಪ್ಯಾಲೆಸ್ಟೈನ್ ಪ್ರದೇಶದಲ್ಲಿ ವ್ಯಾಪಕ ಮತ್ತು ವಿನಾಶಕ ಗಾಜಾದ ಕೆಲವು ಭಾಗಗಳ ಮೇಲೆ ಇಸ್ರೇಲ್ ಸೇನೆ ನಿರಂತರವಾಗಿ ದಾಳಿ ನಡೆಸಿದೆ ಎಂದು ಹೇಳಿದೆ. ಸುಮಾರು ಹನ್ನೊಂದು ಮಂದಿ ಮೃತಪಟ್ಟಿದ್ದಾರೆ ಎಂದು ಆರೋಪಿಸಿದೆ. ಒಟ್ಟಾರೆ ಈಗ ಇಸ್ರೇಲ್ ಮತ್ತು ಹಮಾಸ್ ನಡುವೆ ಮತ್ತೆ ಯುದ್ಧ ಆರಂಭವಾದಂತೆ ಕಾಣುತ್ತಿದೆ. ಒಂದು ವಾರ ಕಾಲ ಕದನ ವಿರಾಮ ಘೋಷಣೆ ಒಪ್ಪಂದವನ್ನು ಮಾಡಿಕೊಂಡಿದ್ದರೂ ಸಹ ಈಗ ಅದು ಉಲ್ಟಾ ಆಗಿದೆ. ಇಸ್ರೇಲ್ ಸೇನೆ ತಮ್ಮ ಪ್ರದೇಶದ ಮೇಲೆ ದಾಳಿ ನಡೆಸುತ್ತಿದೆ ಎಂದು ಹಮಾಸ್ ಆರೋಪ ಮಾಡಿದೆ. ಇದರಿಂದ ಕದನ ವಿರಾಮ ಉಲ್ಲಂಘನೆಯಾಗಿದೆ ಎಂದು ಅದು ಆರೋಪ ಮಾಡಿದೆ. ಒಟ್ಟಾರೆ ಇಸ್ರೇಲ್ ಮತ್ತು ಹಮಾಸ್ ನಡುವೆ ನಡೆಯುತ್ತಿರುವ ಯುದ್ಧ ಯಾಕೋ ಕೊನೆಗಾಣುವಂತೆ ಕಾಣುತ್ತಿಲ್ಲ. ಈ ಎರಡು ಪ್ರದೇಶಗಳ ಅಧಿಕಾರಿಗಳು ಕೂಡ ಯುದ್ಧವನ್ನು ನಿಲ್ಲಿಸುವಂತೆ ಕಾಣುತ್ತಿಲ್ಲ. ಒಟ್ಟಾರೆ ಜನತೆ ಇಲ್ಲಿ ಶಾಂತಿಯುತ ಇಲ್ಲ. ಶಾಂತಿಗಾಗಿ ಕೆಲವರು ಪರಿತಪಿಸುತ್ತಿದ್ದರೆ, ಕೆಲವರು ಈಗ ಯುದ್ಧವನ್ನು ಮಾಡುತ್ತಿದ್ದಾರೆ. ಎರಡು ದೇಶಗಳ ಮುಖಂಡರು ಕೂಡ ಈಗ ಒಪ್ಪಂದವನ್ನು ಮಾಡಿಕೊಂಡಿದ್ದು, ಆದರೆ ಇಸ್ರೇಲ್ ಮಾತ್ರ ತನ್ನ ಒಪ್ಪಂದವನ್ನು ಮುರಿದಿದೆ ಎನ್ನುವುದು ಹಮಾಸಿನ ಆರೋಪವಾಗಿದೆ. ಒಟ್ಟಾರೆ ಈ ಪ್ರದೇಶಗಳಲ್ಲಿ ಶಾಂತಿ ನೆಲೆಸಲಿ ಎನ್ನುವುದು ಪ್ರತಿಯೊಬ್ಬರ ಆಯುಷ ಆಶಯವಾಗಿದೆ. ಆದರೆ ಯಾವಾಗ ಈ ಎರಡು ನಗರಗಳು ಶಾಂತಿಗೆ ಮುಂದಾಗುತ್ತದೋ ಎನ್ನುವುದನ್ನು ಕಾಲವೇ ನಿರ್ಧರಿಸಬೇಕಿದೆ.